ಕೋವಿಡ್ ಕಾರಣದಿಂದ ಸ್ಥಗಿತಗೊಂಡಿದ್ದ ಮಾಜಿ ಪ್ರಧಾನಿ ವಾಜಪೇಯಿ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಅರುಣೋದಯ ಯುವಕ ಸಂಘ ಕಸ್ತೂರಬಾ ಯುವತಿ ಮಂಡಳ ಹೆಗ್ಗಾರ್ ಹಮ್ಮಿಕೊಂಡಿದ್ದ ರಕ್ತದಾನ ಶಿಬಿರವನ್ನು ಇತ್ತೀಚೆಗೆ ಹೆಗ್ಗಾರದ ಮಹಾಗಣಪತಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಯಿತು. ಅಂಕೋಲಾ ಡೋಂಗ್ರಿ ಗ್ರಾಮ ಪಂಚಾಯತ್ ಸದಸ್ಯ ನಾರಾಯಣ್ ಭಟ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕೋವಿಡ್ ಕಾರಣಗಳಿಂದಾಗಿ ಕಳೆದ ಎರಡು ವರ್ಷಗಳಿಂದ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲು ಸಾಧ್ಯವಾಗಿರಲಿಲ್ಲ. ವಾಜಪೇಯಿಯವರ ನೆನಪಿಗಾಗಿ ಇಂದು ಹಮ್ಮಿಕೊಂಡಿದ್ದ ಶಿಬಿರದಲ್ಲಿ ಸುಮಾರು ಮೂವತ್ತು ಜನರು ರಕ್ತದಾನವನ್ನ ಮಾಡಿದ್ದಾರೆ ಎಂದು ಹೇಳಿದರು. ಭಾರತೀಯ ಕಿಸಾನ್ ಸಂಘದ ತಾಲೂಕಾಧ್ಯಕ್ಷ ರಾಘವೇಂದ್ರ ಗಾಂವ್ಕರ್ ಮಾತನಾಡಿ, ಐದು ವರ್ಷಗಳಿಂದ ನಾವು ರಕ್ತದಾನ ಶಿಬಿರವನ್ನ ನಡೆಸುವ ಮೂಲಕ ಅನೇಕ ಜೀವಗಳನ್ನ ಬದುಕಿಸಿರುವ ತೃಪ್ತಿ ನಮಗಿದೆ. ಮಾಜಿ ಪ್ರಧಾನಿಯವರ ಸವಿನೆನಪಿಗಾಗಿ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಶಿಬಿರವನ್ನ ಆಯೋಜಿಸಿದ್ದೆವು. ಆದರೆ ಕಳೆದ ಎರಡು ವರ್ಷಗಳಿಂದ ಶಿಬಿರವನ್ನ ನಡೆಸಲು ಸಾಧ್ಯವಾಗಿರಲಿಲ್ಲ ಎಂದು ಹೇಳಿದರು. ರಕ್ತನಿಧಿ ಕೇಂದ್ರದ ಅಧಿಕಾರಿ ಡಾಕ್ಟರ್ ಉಮೇಶ್ ಹಳ್ಳಿಕೆರೆಯವರು ಹೆಗ್ಗಾರ್ ಯುವಕರ ಸೇವಾ ಕಾರ್ಯ ಶ್ಲಾಘನೀಯವಾದದ್ದು, ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ನಿಮ್ಮ ಸೇವಾ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಶಿವರಾಮ್ ಗಾಂವ್ಕರ್, ರಾಮಚಂದ್ರ ಭಾಗವತ್, ಪ್ರಸನ್ನ ಭಾಗವತ್, ನಾರಾಯಣ್ ಭಾಗವತ್, ಪ್ರಸನ್ನ ಭಟ್, ಶ್ರೀಧರ್ ಕಲಗಾರೆ, ಪ್ರಶಾಂತ್ ಭಟ್, ಗಣೇಶ್ ಭಟ್ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು, ಊರ ನಾಗರಿಕರು ಭಾಗವಹಿಸಿದ್ದರು. ಅಂಕೋಲಾದ ಕರ್ನಾಟಕ ಸಂಘದ ಸಹಯೋಗದಲ್ಲಿ ನಿವೃತ್ತ ಪ್ರಾಚಾರ್ಯೆ ಶಿವಮ್ಮ ನಾಯಕರ ಚೊಚ್ಚಲ ಕೃತಿ ಪುಟಿದ ಬೆಳಕು ಕರ್ನಾಟಕ ಸಂಘದ ಕಾರ್ಯಾಲಯದಲ್ಲಿ ಲೋಕಾರ್ಪಣೆಗೊಂಡಿತು. ಪುಟಿದ ಬೆಳಕು ಕೃತಿಯನ್ನ ಹಿರಿಯ ಸಾಹಿತಿ ಎನ್ ವಿ ನಾಯಕ್ ಅನಾವರಣಗೊಳಿಸಿದರು. ಈ ವೇಳೆ ಮಾತನಾಡಿ, ಓದಿದವರೆಲ್ಲ ಸಾಹಿತಿಗಳು ಎಂದು ಹೇಳಲು ಅಸಾಧ್ಯ. ಯಾವುದೇ ಕೃತಿಯನ್ನ ಬರೆದಾಗ ಲೇಖಕನಿಗೆ ಮೊದಲು ಸಂತೃಪ್ತಿ ಇರಬೇಕು. ಲೇಖಕಿ ಶಿವಮ್ಮ ನಾಯಕ್ ಈ ವಿಷಯದಲ್ಲಿ ಸಂತೃಪ್ತಿ ಪಟ್ಟಿದ್ದಾರೆ. ಭಾಷೆಗಿಂತ ಭಾವನೆಗೆ ಈ ಕೃತಿಯಲ್ಲಿ ಹೆಚ್ಚು ಒತ್ತು ನೀಡಿದ್ದಾರೆ. ಇಂತಹ ಕಾರ್ಯಗಳ ಮೂಲಕ ಪುಟಿದ ಬೆಳಕು ಅನಾವರಣಗೊಂಡಿದೆ ಎಂದರು.
ನಾನು ಒಬ್ಬ ಕವಿಯಾಗಿ ಗುರುತಿಸಿಕೊಂಡವನು. ಬಾಲ್ಯದಿಂದಲೂ ಹಾಡುವ ಗೀಳಿರೋದ್ರಿಂದ ನನ್ನ ಕವಿತೆಗಳು ಉನ್ನತ ಮಟ್ಟದ ಕವಿತೆಯನ್ನು ನಾನು ಹೇಳೋದಿಲ್ಲ. ಹಾಡುವ ಗೀತೆಗಳನ್ನೇ ನಾನು ಹೆಚ್ಚಾಗಿ ನಾನು ಬರೆದವನು. ಹಾಗಾಗಿ ಎತ್ತರದ ಕವಿಯಂತೂ ನಾನಲ್ಲ. ಅಲ್ಲಲ್ಲಿ ಸಂದರ್ಭಕ್ಕೆ ಒದಗಿದಾಗ ಅನೇಕ ಲೇಖನಗಳನ್ನು ಬರೆದಿದ್ದೇನೆ ಅಷ್ಟೇ. ನನಗನಿಸಿದ ಮಟ್ಟಿಗೆ ಸಾಹಿತಿ ಮತ್ತು ಸಾಹಿತ್ಯದ ನಡುವೆ ಒಂದು ಸೃಜನಶೀಲ ಸಂಬಂಧ ಇರಬೇಕು ಅನ್ನುವಂಥ ಭಾವನೆ ನಂದು. ಸಾಕ್ಷರರಾದವರೆಲ್ಲ ಸಾಹಿತ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಓದ್ದವರೆಲ್ಲ ತಾನು ಬರೀತೇನೆ ಅಂತ ಹೇಳಿದ್ರೆ ಅದು ಬರೀ ಅದು ಒಂದು ಕಲೆ. ಅದು ಒಬ್ಬ ಲೇಖಕನ ಅನಿಸ್ಕೊಳ್ಬೇಕಾದ್ರೆ ಅಲ್ಲಿ ಅಪಾರ ಪರಿಶ್ರಮ, ಶ್ರದ್ಧೆ, ಬರವಣಿಗೆಯಲ್ಲಿ ಒಂದು ಬದ್ಧತೆ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಅವನ ಲೇಖನ ಅವನ ಲೇಖಕ ಅಂತ ಅನಿಸ್ಕೊಳ್ತಾನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರಭಾಕರ್ ಭಟ್ ಮಾತನಾಡಿದರು. ಕೃತಿಕಾರರಾದ ಶಿವಮ್ಮ ನಾಯಕ್ ಮಾತನಾಡಿ, ತನ್ನ ಗುರುಗಳಿಗೆ ಗೌರವವನ್ನ ನೀಡಿ ಅವರ ನುಡಿಗಳನ್ನ ಶಾಶ್ವತವಾಗಿ ಇಡುವ ಉದ್ದೇಶ ನನ್ನದು. ನನ್ನ ಜೀವನದ ಪರಿವರ್ತನೆಗೆ ಗುರುಗಳು ಕಾರಣರಾಗಿದ್ದರು ಎಂದರು.
ದಯಾ ಅಥವಾ ಅನುಕಂಪನ ಅನುಭವಿಸೋದನ್ನು ಮಾಡಬೇಕು ಅಂತ ವಿಧವೆಯರಿಗೆ ಏನಾದರೂ ಒಂದು ಸಮಾಧಾನವನ್ನ ಹೇಳುವಂತ ಗುಣವನ್ನ, ಅವರಿಗೆ ಸಮಾಧಾನ ಶಾಂತಿ ಕೊಡುವಂತಹದ್ದು ನನ್ನಲ್ಲಿ ಆಗಬಹುದೇ ಅಂತ ನೂರಾರು ವಿಧವೆಯರ ಮನೆ ಬಾಗಿಲಿಗೆ ಹೋಗಿ ಸಾಂತ್ವನದ ತುಂಬಿ ಬಂದಿದ್ದೇನೆ. ಅದು ನನಗೆ ತುಂಬಾ ಸಂತೋಷವಾಯಿತು. ಅದೇ ತಾಲೂಕಿಗೆ ಹೋದಾಗ ನನ್ನ ಒಬ್ಬ ಗೆಳತಿ ಒಂದು ಮಾತು ಹೇಳ್ದೆ, ಏನಂತ ಹೇಳಿದ್ರೆ, ಈ ವಿಧವೆ ಅನ್ನುವರನ್ನ ಸೇರಿಸ್ತೀರ, ಅದು ನೀನು ಸಂಘನ? ಸಂಘ ಅಲ್ಲ, ಮಾನವನ ಮಾನವೀಯತೆ. ಆ ಒಂದು ಹೆಣ್ಣು ಮಗಳ ದುಃಖವನ್ನ ನೋಡಿದವಾಗ ಆ ದುಃಖವನ್ನ ಕರಗಿಸಿ ತೋರಿಸ್ಬೇಕು, ಅದನ್ನ ಆದಷ್ಟು ಸಂತೋಷಮಯವನ್ನ ಆ ಹೆಣ್ಣನ್ನು ಯಾಕೆ ಮಾಡಬಾರ್ದು ಅಂತ ನಾ ಕಂಡುಕೊಂಡ ದುಃಖವನ್ನ ಅವರ ದುಃಖವನ್ನ ದೂರ ಮಾಡ್ಬೇಕನ್ನೋ ಉದ್ದೇಶ ನನ್ನದಾಗಿದೆ. ಆದ್ರೆ ಕೊನೆಗೆ ಅವ್ರು ಹೇಳಿದ್ರು, ಇದರ ಮೂಲಕ ಮಾಡುವುದಕ್ಕಿಂತ ಆಟೋಟಗಳಲ್ಲಿ ನಿನ್ನ ಇದನ್ನು ತೋಡ್ಕೋ ಅಥವಾ ಮಾಡು ಅಂತ ಹೇಳುವಾಗ ಒಂದು ಸಲಹೆಯನ್ನ ಕೊಟ್ಟು ಅದು ನನಗೆ ಬಹಳ ತುಂಬಾ ಸಂತೋಷವಾಯಿತು.
ಜ್ಞಾನದೇವ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕವಯಿತ್ರಿ ಶ್ರೀದೇವಿ ಕೆರೆಮನೆ ಕೃತಿಯನ್ನ ಪರಿಚಯಿಸಿದರು.
ನಾವು ಓದುವ ಸಮಯದಲ್ಲಿ ನಮ್ಮ ಪಠ್ಯಪುಸ್ತಕದ ಮಧ್ಯೆ ಯಾವುದೋ ಒಂದು ಕಾದಂಬರಿಯನ್ನು ಇಟ್ಕೊಂಡು ಓದ್ತಿದ್ವಿ. ಪಠ್ಯಪುಸ್ತಕ ಓದ್ತಿದ್ದಾರೆ ಅಂತ ನನ್ನ ನಮ್ಮ ಅಪ್ಪ ಅಮ್ಮಂದಿರಿಗೆ ಅನ್ನಿಸ್ಬೇಕು. ನಾವು ಅದರ ಮಧ್ಯೆ ಯಾವುದೋ ರಾಗ ಸಂಗಮನೋ ಅಥವಾ ಸಾಯಿ ಸುತೆ ಅವರ ಕಾದಂಬರಿನೋ ಅನಂತಾಮ್ ಅವರ ಕ ಪತ್ತೇದಾರಿ ಕಾದಂಬರಿನೋ ಇಟ್ಕೊಂಡು ಓದ್ತಾ ಇದ್ವಿ. ಆ ಕಾಲಕ್ಕೆ ಅದು ತುಂಬ ತುಂಬ ಜನಪ್ರಿಯವಾದ ಸಾಹಿತ್ಯ. ಈ ಜನಪ್ರಿಯ ಸಾಹಿತ್ಯ ಅಂತ ನಾವು ಇಲ್ಲಿವರೆಗೆ ಏನು ಓದಿದೇವಲ್ಲ ಅದೆಲ್ಲ ಸುಮ್ಮನೆ ಗುಡ್ಡಕ್ಕೆ ಕಲ್ಲು ಹೊತ್ತಿದ್ದು ಅಂತ. ಯಾಕಂದ್ರೆ ಅವು ಯಾವುದು ಕೂಡ ಸಾಹಿತ್ಯಿಕ ನೆಲೆಗಟ್ಟಿನಲ್ಲಿ ಬರೋದೇ ಇಲ್ಲ. ನಾವು ಸಾಹಿತ್ಯವನ್ನ, ಮುಖ್ಯ ಸಾಹಿತ್ಯವನ್ನ ಓದುವಾಗ ಅವು ಯಾವುದು ಕೂಡ ಸಾಹಿತ್ಯದ ನೆಲೆಗಟ್ಟಿನಲ್ಲಿ ಬರೋದೇ ಇಲ್ಲ. ಹಾಗಿದ್ರೆ ಜನಪ್ರಿಯ ಸಾಹಿತ್ಯ ಸ ಒಂದು ಅತ್ಯುತ್ತಮ ಸಾಹಿತ್ಯ ಅಲ್ಲ ಅಂತಾಯ್ತು. ಅತಿ ಹೆಚ್ಚು ಓದುಗರು ಅಂತ ಇರುವಂತಹ ಸಾಹಿತ್ಯ.
ಲೇಖಕಿ ಹೊನ್ನಮ್ಮ ನಾಯಕ್, ನಿವೃತ್ತ ಮುಖ್ಯೋಧ್ಯಾಪಕಿ ಭವಾನಿ ಗಾವ್ಕರ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸಂಘದ ಸಹ ಕಾರ್ಯದರ್ಶಿ ಪ್ರಕಾಶ್ ಕುಂಜಿ, ಕೋಶಾಧ್ಯಕ್ಷೆ ಡಾಕ್ಟರ್ ಅರ್ಚನಾ ನಾಯಕ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಪ್ರಾಧ್ಯಾಪಕ K V Nayak, doctor R G Gundi, N R Ninada, ಸಂಘದ ಕಾರ್ಯದರ್ಶಿ ರಾಜೀವ್ ನಾಯಕ್, ಉಪನ್ಯಾಸಕ ಮಹೇಶ್ ನಾಯಕ್ ಹಿಚ್ಕಡ, ರಾಜೇಶ್ ಮಾಸ್ತರ್ ಸೂರ್ವೆ ಹಾಗೂ ಹಲವು ಗಣ್ಯರು, ಸಾಹಿತಿಗಳು, ಸಾಹಿತ್ಯಾಭಿಮಾನಿಗಳು ಉಪಸ್ಥಿತರಿದ್ದರು. ಮಹಿಳೆಯರ ಸ್ವಾವಲಂಬಿ ಬದುಕಿಗಾಗಿ ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ರಾಜ್ಯದಾದ್ಯಂತ ಕಾರ್ಯನಿರ್ವಹಿಸುತ್ತಿರುವ ಸ್ಕೋಡ್ವೆ ಸಂಸ್ಥೆಯು ಮಹಿಳಾ ಸಬಲೀಕರಣದ ವಿಚಾರದಲ್ಲಿ ಶ್ಲಾಘನಾರ್ಹ ಕಾರ್ಯ ನಿರ್ವಹಿಸುತ್ತಿದೆ ಎಂದು ಶಾಸಕ ಆರ್ ವಿ ದೇಶಪಾಂಡೆ ತಿಳಿಸಿದರು. ದಾಂಡೇಲಿಯಲ್ಲಿ ಸ್ಕೋಡ್ವೆ ಸಂಸ್ಥೆಯು ಮಹಿಳಾ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ಸ್ಕೋಡ್ವೆ ಸ್ವಸಹಾಯ ಸಂಘಗಳ ಮಹಿಳಾ ಸಮಾವೇಶವನ್ನ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸ್ವಸಹಾಯ ಸಂಘಗಳು ಗೃಹೋದ್ಯಮದ ಕಡೆ ಹೆಚ್ಚು ಒಲವು ತೋರಿಸುವುದರ ಮೂಲಕ ಆದಾಯ ಗಳಿಸಿ ಸದೃಢ ಕುಟುಂಬ ನಿರ್ವಹಣೆ ಮಾಡುವುದಕ್ಕೆ ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಸ್ಕೋಡ್ವೆ ಸಂಸ್ಥೆ ಇಂತಹ ಸಮಾವೇಶಗಳ ಮೂಲಕ ಮಹಿಳೆಯರನ್ನ ಪ್ರೇರೇಪಿಸುವ ಕಾರ್ಯ ಮಾಡ್ತಿದೆ ಎಂದರು.
ಆ ಭಾಗದಲ್ಲಿ ಇದೆ ಒಂದಿನ ಮುಂಜಾನೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಪ್ರವಾಸ ಮಾಡಿದೆ. ಏನು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಸಮಯ ಆಯ್ತು. ದಟ್ಟ ಅರಣ್ಯ, ಪ್ರಸನ್ನ ವಾತಾವರಣ, ಅದು ಬಹಳ ಕಷ್ಟಪಚ್ಚಿ ಒಳ್ಳೆ ಜನ, ಸಜ್ಜನರು, ಸಾತ್ವಿಕ ಜನ. ಅಲ್ಲಿ ಗೌಳಾದೇವಿ ದೇವಸ್ಥಾನ ಇದೆ, ಕಾಳಿ ನದಿಯ ಪೂಜ್ಯ ಪವಿತ್ರವಾದ ಉಗಮ ಸ್ಥಾನ ಅಲ್ಲೇ ಇದೆ.
ಇದು ಹಿಂದೂ ಹೋಗಿದೆ, ಪುನಃ ಮೊನ್ನೆ ಹೋಗಿ. ಹಾಗಾಗಿ ಯಾಕೆ ಹೇಳ್ತೇನೆ ಅಂದ್ರೆ, ನಮಗೆ ಪ್ರವಾಸೋದ್ಯಮ ಸಾಕಷ್ಟು ಬೆಳೀತಾ ಇದೆ. ಈ ಕೋವಿಡ್ ದಿಂದ ಸ್ವಲ್ಪ ದುಷ್ಪರಿಣಾಮಗಳು ಪ್ರವಾಸೋದ್ಯಮ ಮೇಲೆ ಆಯಿತು. ಅದು ಪ್ರವಾಸೋದ್ಯಮ ಸಹ ಬಹಳಷ್ಟು ಅವಕಾಶ ಇದೆ. ನಾ ಪ್ರವಾಸೋದ್ಯಮ ಮಂತ್ರಿ ಇದ್ದಾಗ ಈ ದಾಂಡೇಲಿ ಜೋಡ ಭಾಗದಲ್ಲಿ ಮೂಲಭೂತ ಸೌಕರ್ಯ ನಿರ್ಮಾಣ ಮಾಡಲಿಕ್ಕೆ ಬಹಳಷ್ಟು ಹಣ ಬಿಡುಗಡೆ ಮಾಡಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಮಹಿಳಾ ಸಬಲೀಕರಣಕ್ಕಾಗಿ ಸಂಸ್ಥೆಯ ಸ್ವಸಹಾಯ ಸಂಘಗಳ ರಚನೆ, ಬಲವರ್ಧನೆ ಹಾಗೂ ಕೌಶಲ್ಯ ತರಬೇತಿಗಳನ್ನು ನೀಡುತ್ತಿದ್ದು, ಆರ್ಥಿಕ ಸ್ವಾವಲಂಬಿಗಳಾಗಿಸಲು ಸ್ವಸಹಾಯ ಸಂಘಗಳಿಗೆ ಈವರೆಗೆ ಹದಿಮೂರು ಕೋಟಿಯಷ್ಟು ಸಾಲ ಸೌಲಭ್ಯವನ್ನ ಕಲ್ಪಿಸಿಕೊಡಲಾಗಿದೆ. ಮಹಿಳೆಯರಿಗಾಗಿಯೇ ಮಹಿಳಾ ಸೌಹಾರ್ದ ಸಹಕಾರಿಯನ್ನ ಸ್ಥಾಪಿಸಿದ್ದು, ಮುಂದಿನ ದಿನಗಳಲ್ಲಿ ದಾಂಡೇಲಿಯಲ್ಲಿ ಒಂದು ಶಾಖೆ ಪ್ರಾರಂಭಿಸುವ ಗುರಿ ಹೊಂದಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸ್ಕೋಡ್ವೇಸ್ ಸಂಸ್ಥೆ ಕಾರ್ಯದರ್ಶಿ ಹಾಗೂ ಕರ್ನಾಟಕ ರಾಜ್ಯ ಸಂಯುಕ್ತ ಸೌಹಾರ್ದ ಸಹಕಾರಿ ನಿಯಮಿತದ ನಿರ್ದೇಶಕಿ ಸರಸ್ವತಿ ಎನ್ ರವಿ ಮಾತನಾಡಿದರು. ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಡಾಕ್ಟರ್ ಲಕ್ಷ್ಮಿ ಹಾಗೂ ಸ್ಕೋಡ್ವೇಸ್ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸರಸ್ವತಿ ಎನ್ ರವಿ, ವಿದುಷಿ ಅಮೃತ ನಾಯ್ಕ್ ಹಾಗೂ ಯುವ ಸಂಗೀತ ಕಲಾವಿದ ಜೈತರನ್ನ ಸಂಸ್ಥೆಯ ಪರವಾಗಿ ಶಾಸಕರು ಸನ್ಮಾನಿಸಿದರು. ಸ್ಕೋಡ್ವೇಸ್ ಮಹಿಳಾ ಸೌಹಾರ್ದ ಸಹಕಾರಿಯ ಸಿಇಒ ಗಣಪತಿ ನಾಯ್ಕ್, ಸ್ಕೋಡ್ವೇಸ್ ಸ್ವಸಹಾಯ ಸಂಘಗಳ ಜಿಲ್ಲಾ ಸಮನ್ವಯಾಧಿಕಾರಿ ಹೇಮಲತಾ ಸಿಜಿ, ಕಾರ್ಯಕ್ರಮ ಅಧಿಕಾರಿ ರಿಯಾಜ್ ಸಾಗರ್ ಮುಂತಾದವರು ಇದ್ದರು. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.